ಹಾಗೂ ಬೈಕ್ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿದ್ದು, ಇಬ್ಬರು ಸ್ಥಳದಲ್ಲೇ ಸಾವನ್ನಪ್ಪಿರ್ತಕ್ಕಂಥ ಘಟನೆ ಚನ್ನಗಿರಿ ತಾಲೂಕು ಸಂತೆಬೆನ್ನೂರು ಹೋಬಳಿಯ ಕಾಕನೂರು ಗ್ರಾಮದಲ್ಲಿ ನಡೆದಿದೆ. ದಾವಣಗೆರೆ ಜಿಲ್ಲೆಯಲ್ಲಿ ಈ ಒಂದು ಭೀಕರ ಅಪಘಾತ ನಡೆದಿದ್ದು, ಸಂತೆಬೆನ್ನೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಅಪಘಾತ ನಡೆದಿದ್ದು, ಪ್ರಕರಣ ಕೂಡ ದಾಖಲಾಗಿದೆ. ಇನ್ನು ಪೊಲೀಸ್ ಇನ್ಸ್ಪೆಕ್ಟರ್ ಡಿಒಎಸ್ಪಿ ಪ್ರಶಾಂತ್ ಮುನ್ನೋಳಿ ಮತ್ತು ಕಾಕನೂರು ಗ್ರಾಮ ಪಂಚಾಯಿತಿ ಸದಸ್ಯ ಮಧುಕುಮಾರ್ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನು ಕೈಗೊಂಡಿದ್ದು, ಸದ್ಯ ಅಪಘಾತ ಹಿನ್ನೆಲೆ ಗ್ರಾಮಸ್ಥರು ರಸ್ತೆ ತಡೆದು ಪ್ರತಿಭಟನೆಯನ್ನು ಕೂಡ ನಡೆಸಿದ್ದಾರೆ.
ಬ್ಲ್ಯಾಕ್ ಝೋನ್ ಅಂತ ಆಗಿದೆ. ಅಪ್ ಟು ಬೀರೂರು ಮತ್ತು ಸಂಬಸ್ಗಿ ರಸ್ತೆ ಇದು. ಏನಾಯಿತು, ಒಂದು ವರ್ಷದಲ್ಲಿ 32 ಜನ ನಮ್ಮ ಕಾಕ್ನೂರು ಒಂದರಲ್ಲೇ ಆಕ್ಸಿಡೆಂಟ್ ಆಗಿ ಸತ್ತೋದವೆ. ಆದರೆ ಇಲ್ಲಿನ ಯಾವುದೇ ಅಧಿಕಾರಿಗಳು ಇಲ್ಲಿ ಇದನ್ನು ತಗೊಂಡಿಲ್ಲ. ಬ್ಲ್ಯಾಕ್ ಝೋನ್ ಅಂತ ಒಂದು ಪೊಲೀಸ್ ಸ್ಟೇಷನ್ನಲ್ಲೂ ರೆಕಾರ್ಡ್ ಆಗಿದೆ. ಇದನ್ನ KIRDPR ಅನ್ನೋ ಡಿಪಾರ್ಟ್ಮೆಂಟಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. PWದವ್ರನ್ನ ಕೇಳಿದ್ರೆ ಇದು ನಮಗೆ ಸಂಬಂಧ ಇಲ್ಲ, KIRDPR ಹೋಗ್ರಿ ಅಂದರು. ಆದ್ರಿಂದ ಇಲ್ಲಿ ಯಾವುದೇ ಜನಪ್ರತಿನಿಧಿಗಳು ಇದಕ್ಕೆ ನಮಗೆ ರೆಸ್ಪಾನ್ಸ್ ಮಾಡ್ತಿಲ್ಲ. ಇದು ಮಾರಣ ಹೋಮ ಆಗಿದೆ. ರೋಡ್ ಮಾಡ್ಕೊಂಡು ಹೋಗ್ಲಿ, ನಾವು ಬೇಡ ಅನ್ನಲ್ಲ. ನಮ್ಮೂರಲ್ಲಿ ಏನಾಗಿದೆ, high school, middle school, convent ಒಂದೇ ಭಾಗದಲ್ಲಿರೋದ್ರಿಂದ ಬೆಳಗ್ಗೆ ಸಾಯಂಕಾಲ ಭಾಳ ಟ್ರಾಫಿಕ್ ಆಗ್ತಾ ಇದೆ. ನಮಗೆ ಸಾವುಗಳು ನೋವುಗಳನ್ನು ತಪ್ಪಿಸೋ ಉದ್ದೇಶಕ್ಕೆ ಹಂಸ ಹಾಕಿಸ್ಕೊಡ್ರಿ ಎಂದು SP madam ಅವರಿಗೂ ಮತ್ತು ಸರ್ಕಲ್ ಇನ್ಸ್ಪೆಕ್ಟ್ರಿಗೂ ಮತ್ತು KR ಡಿಪಾರ್ಟ್ಮೆಂಟಿಗೂ ಮತ್ತು PWದವರಿಗೂ 3-4 ಸರಿ ಅರ್ಜಿನೂ ಕಳಿಸಿದ್ವಿ, ಗ್ರಾಮ ಪಂಚಾಯತಿಯವರು ಕಳಿಸಿದ್ವಿ. ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ತಿಲ್ಲ. ಆದರೆ ದಾವಣಗೆರೆ ಯೂನಿವರ್ಸಿಟಿ ಮುಂದೆ ಒಂದೇ ಒಂದು ಆಕ್ಸಿಡೆಂಟ್ ಆದಕ್ಕೆ ಅವರು ಪ್ರಬಲವಾದ ರಾಜಕೀಯ ವ್ಯಕ್ತಿಯನ್ನ ಉದ್ದೇಶಕ್ಕೆ ಒಂದು ಅಂಶ ಹಾಕಿದ್ರಿ, ಇಮಿಡಿಯೇಟ್ಲಿ ಹಾಕಿರಿ. ಆದರೆ ನಮ್ಮೂರಲ್ಲಿ 32 ಜನ ಸತ್ರು ಯಾಕೆ ಆಗ್ತಾ ಇಲ್ಲ? ನೀವು ಅದಕ್ಕೆ ಪರ್ಮಿಷನ್ ಕೊಡಲ್ಲ ಅಂತೀರಿ. ದೇವರಹಳ್ಳಿಲಿ ಯಾಕೆ ಹಾಕಿದ್ರಿ? ಆಮೇಲಿಂದ ನೀವು ಟೋಲ್ ಗೇಟಲ್ಲಿ ದುಡ್ಡು ಬರ್ತತೆ, ಒಂದು ದಿನಕ್ಕೆ ಒಂದು ಲಕ್ಷಗಟ್ಟಲೆ ದುಡ್ಡು ಬರ್ತತೆ ಅಂದ್ರೆ ಟೋಲ್ ಗೇಟಲ್ಲಿ 5-6 ಅಂಶ ಹಾಕಕ್ಕೆ ಬರ್ತತೆ. ಇಲ್ಲಿ ಯಾವನಾರ ನಮ್ಮೂರಾಗ ಬಿಟ್ಕೊಟ್ರದಕ್ಕೆ ತಾನೇ ರೋಡ್ ಹಾಕ್ತಿರೋದು. ನೀವು ರೋಡಿಗೆ ನಾವು ತೊಂದರೆ ಮಾಡಲ್ಲ, ಅಂಶ ಹಾಕ್ಬೇಕು, ಶೀಘ್ರವಾಗಿ ಮಾಡ್ಬೇಕು.